ಏನ್ ಮಾಡ್ತಾ ಇದ್ದೀರಿ? 23-24ರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು 5,300 ಕೋಟಿ ಕೊಡ್ತೀವಿ ಅಂತ. ಅದಲ್ಲದೆ 15ನೇ ಹಣಕಾಸಿನ ಆಯೋಗ 11,495 ಕೋಟಿ 11,595 ಕೋಟಿ ಅನೌನ್ಸ್ ಮಾಡಿದ್ರು. ಎಲ್ಲಿ ಕೊಟ್ಟರು? ಇವೆಲ್ಲ ಕೇಳೋಲ್ವ? ಇವೆಲ್ಲ ಬರೆಯೋದಿಲ್ಲ ನೀವು, ಇವೆಲ್ಲ ತೋರ್ಸಲ್ಲ.
ಸರ್ ಬರೀತೀವಿ ಸರ್. ಇಲ್ಲ ಇಲ್ಲ, ಬರ್ದಿದ್ದೀವಿ ಸರ್,
ಸರ್, ಇದಕ್ಕೆ ಹೋರಾಟ ಸರ್, ಹೋರಾಟ
ತೋರಿಸಿ ಪ್ರಮುಖವಾಗಿ.
ತೋರಿಸಿದ್ದೀವಿ.
ಏನಾದ್ರು ಮಾಡ್ತೀರಾ ಸರ್? ಡೆಲ್ಲಿ ಲೆವೆಲ್ ಅಲ್ಲಿ, ಸಂಸತ್ನಲ್ಲಿ
ಮತ್ತೆ ಕುಮಾರಸ್ವಾಮಿ ಹೇಳ್ದದ್ ಕೇಳ್ತಾ ಇದ್ದೀರಿ
ಅಲ್ಲ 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 ಸರ್, ನಾವು ಕೇಳ್ತಾರೆ ಸರ್, ಜನರು ಸರ್,
ಸರ್, ಸಂಸತ್ನಲ್ಲಿ ನಿಮ್ಮ ಸಂಸದರು.
ನೋಡ್ರಿ.
ಅಲ್ಲ ಸರ್, ಜನರು ಹೇಳ್ತಾ ಇದ್ದೀರಾ.
ನಾವು 56,000 ಕೋಟಿ ರೂಪಾಯಿಗಳ ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ. ಎಷ್ಟು? 56,000 ಕೋಟಿ ರೂಪಾಯಿಗಳ ಗ್ಯಾರಂಟಿ ಕೊಡ್ತಾ ಇದ್ದೀವಿ. 56,000 ಕೋಟಿ ವರ್ಷಕ್ಕೆ. ದುಡ್ಡಿಲ್ಲ.